ಬಾರಿಸು Kannada ಡಿಂಡಿಮವ, ದೂರದರ್ಶನ Chandana. ಇದು Kannada ವಾಹಿನಿ.
ಹರಿ ಓಂ. ನಮ್ಮ ಜೀವನದಲ್ಲಿ ಮೂಲಭೌತಿಕವಾಗಿ ಬೇಕಾಗಿರುವಂಥದ್ದು ಶಾಂತಿ. ಎಲ್ಲರೂ ಶಾಂತಿಯಿಂದ ಇದ್ದಾಗ ನಾವು ಕೂಡ ಶಾಂತಿಯಿಂದ ಇರೋದಕ್ಕೆ ಸಾಧ್ಯ ಆಗುತ್ತೆ. ಋಷಿಮುನಿಗಳು ಈ ಶಾಂತಿಯ ಬಗ್ಗೆ ಬಹಳಷ್ಟು ಯೋಚನೆ ಮಾಡಿದ್ದಾರೆ. ದಾರ್ಶನಿಕರು ಅದರ ಬಗ್ಗೆ ಚಿಂತನೆಯನ್ನು ಮಾಡಿದ್ದಾರೆ. ಅದಕ್ಕೆ ತಕ್ಕ ಮಾರ್ಗವನ್ನು ನಮಗೆ ನೀಡಿದ್ದಾರೆ. ಎಲ್ಲ ವೇದಗಳಲ್ಲೂ ಹಲವಾರು ಶಾಂತಿ ಮಂತ್ರಗಳಿವೆ. ಈ ಶಾಂತಿ ಮಂತ್ರಗಳ ವಿಶೇಷತೆ, ಈ ಪ್ರಾರ್ಥನೆಗಳ ವಿಶೇಷತೆ ಏನು ಅಂತ ಹೇಳಿದ್ರೆ, ಬರೀ ನನಗೋಸ್ಕರ ಮಾಡುವಂತಹ ಪ್ರಾರ್ಥನೆ ಅಲ್ಲ. ಯಾವಾಗಲೂ ಕೂಡ ಪ್ರತಿ ಕ್ಷಣ ನಾನು ಚೆನ್ನಾಗಿರಬೇಕು, ನನ್ನ ಮನೆಯವರು ಚೆನ್ನಾಗಿರಬೇಕು, ನನ್ನ ಕುಟುಂಬ ಚೆನ್ನಾಗಿರಬೇಕು, ಇಷ್ಟೇ ನಮ್ಮ ಪ್ರಾರ್ಥನೆಯಾಗಿದ್ದಾಗ ನಮ್ಮ ಪ್ರಾರ್ಥನೆ ಬಹಳ ಈಗೋಯಿಸ್ಟಿಕ್ ಆಗಿರುತ್ತೆ, ಅಹಂಕಾರದಿಂದ ಕೂಡಿರುತ್ತೆ. ನಾವು ಎಲ್ಲರಿಗಾಗಿ ಪ್ರಾರ್ಥನೆಯನ್ನು ಮಾಡುವಂತಹ ಒಂದು ರೂಢಿಯನ್ನು ಮಾಡಿಕೊಳ್ಬೇಕು. ಎಲ್ಲರೂ ಸುಖವಾಗಿದ್ದಾಗ ನಾವು ಕೂಡ ಸುಖವಾಗಿರೋಕ್ಕೆ ಸಾಧ್ಯ. ಎಲ್ಲರೂ ಆರೋಗ್ಯವಾಗಿದ್ದರೆ ನಾವು ಕೂಡ ಆರೋಗ್ಯವಾಗಿರೋಕ್ಕೆ ಸಾಧ್ಯ. ಕೆಲವು ವರ್ಷದ ಹಿಂದೆ ಎಲ್ಲರೂ ಕೂಡ ಕೋವಿಡನ್ನು ಅನುಭವಿಸಿದ್ರು. ನಾವು ಅಂದ್ಕೊಂಡಿರಬಹುದು, ನಾವು ಮಾತ್ರ ಆರೋಗ್ಯವಾಗಿದ್ದರೆ ಸಾಕು, ಬೇರೆಯವರೆಲ್ಲ ಹೇಗಿದ್ರೂ ಇರಬಹುದು ಅಂತ. ಆದರೆ ಜೀವನ ಆ ರೀತಿ ನಡೆಯೋದಿಲ್ಲ. ಎಲ್ಲರ ಆರೋಗ್ಯ ಚೆನ್ನಾಗಿದ್ದಾಗ ಮಾತ್ರ ನಾವು ಕೂಡ ಸಾಧಾರಣ ಜೀವನದಲ್ಲಿ ಚೆನ್ನಾಗಿ ಬದುಕೋದಕ್ಕೆ ಸಾಧ್ಯ.
ಜೀವನ ಈ ರೀತಿ ಇದ್ದಾಗ ನಾವು ಎಲ್ಲರಿಗೋಸ್ಕರ ಪ್ರಾರ್ಥನೆಯನ್ನು ಮಾಡಬೇಕು. ಇದನ್ನು ಯೂನಿವರ್ಸಲ್ ಪ್ರೇಯರ್ ಅಂತ ಹೇಳ್ತಾರೆ. ಭಾರತೀಯ ಪರಂಪರೆಯಲ್ಲಿ ಹಲವಾರು ಈ ರೀತಿಯ ಪ್ರಾರ್ಥನೆಗಳಿದೆ. ಅದರಲ್ಲಿ ಒಂದು ಬಹಳ ಸಹಜವಾಗಿ ಎಷ್ಟೊಂದು ಕಡೆ ಎಲ್ಲರೂ ಪ್ರಾರ್ಥನೆ ಮಾಡುವಂತಹ ಒಂದು ಶಾಂತಿ ಮಂತ್ರ ಯಾವುದು ಅಂತ ಹೇಳಿದ್ರೆ, ಓಂ ಸರ್ವೇ ಭವಂತು ಸುಖಿನಃ, ಸರ್ವೇ ಸಂತು ನಿರಾಮಯಾಃ, ಸರ್ವೇ ಭದ್ರಾಣಿ ಪಶ್ಯಂತು ಮಾ ಕಶ್ಚಿತ್ ದುಃಖ ಭಾಗ್ ಭವೇತ್. ಓಂ ಶಾಂತಿ ಶಾಂತಿ ಶಾಂತಿ. ಇದೊಂದು ಯೂನಿವರ್ಸಲ್ ಪ್ರೇಯರ್, ಎಲ್ಲರಿಗೋಸ್ಕರ ಮಾಡ್ತಾ ಇರುವಂತಹ ಪ್ರಾರ್ಥನೆ. ಇದರ ಭಾವಾರ್ಥ ಏನು ಅಂದರೆ, ಸರ್ವೇ ಭವಂತು ಸುಖಿನಃ, ಪ್ರಪಂಚದಲ್ಲಿ ಎಲ್ಲರೂ ಕೂಡ ಸುಖವಾಗಿರಲಿ. ನಮ್ಮ ಮನೆಯಲ್ಲಿ ಇರುವಂತಹ ಕುಟುಂಬದ ಸದಸ್ಯರು ಎಲ್ಲರೂ ಚೆನ್ನಾಗಿರಲಿ, ನಮ್ಮ ಕೇರಿಯಲ್ಲಿ ಬೀದಿಯಲ್ಲಿ ಇರುವಂತಹ ಸದಸ್ಯರು ಎಲ್ಲರೂ ಕೂಡ ಚೆನ್ನಾಗಿರಲಿ, ಊರಿನಲ್ಲಿ ಇರುವಂತಹ ಜನರು ಎಲ್ಲರೂ ಸುಖವಾಗಿರಲಿ, ನಾಡಿನಲ್ಲಿ ಇರುವಂತಹ ಎಲ್ಲ ಜನರು ಪ್ರಜೆಗಳು ಚೆನ್ನಾಗಿರಲಿ, ದೇಶದಲ್ಲಿ ಇರುವಂತಹ ಎಲ್ಲ ಜೀವಿಗಳು ಎಲ್ಲ ಮನುಷ್ಯರು ಸುಖವಾಗಿರಲಿ, ಪ್ರಪಂಚಾದ್ಯಂತ ಇರುವಂತಹ ಎಲ್ಲ ಪ್ರಜೆಗಳು ನಾಗರಿಕರು ಬಹಳ ಚೆನ್ನಾಗಿರಲಿ. ಹೇ ಭಗವಂತ, ಎಲ್ಲರೂ ಚೆನ್ನಾಗಿರುವಂತೆ ನೀನು ಆಶೀರ್ವಾದವನ್ನು ಮಾಡು. ಸರ್ವೇ ಭವಂತು ಸುಖಿನಃ, ಸರ್ವೇ ಸಂತು ನಿರಾಮಯಾಹ. ನೋಡಿ, ಋಷಿಗಳು ಎಷ್ಟು ಚೆನ್ನಾಗಿ ಯೋಚಿಸಿದರೆ ಪ್ರಾರ್ಥನೆಯನ್ನ ಏನೇನೋ ಮಾಡುವಂಥದ್ದಲ್ಲ, ಪ್ರಾರ್ಥನೆ ಮಾಡುವುದು ಕೂಡ ನಾವು ಕಲ್ತ್ಕೋಬೇಕು. ಏನಕ್ಕೋಸ್ಕರ ಪ್ರಾರ್ಥನೆ ಮಾಡ್ತಾ ಇದ್ದೀವಿ? ಎಲ್ಲರ ಆರೋಗ್ಯ ಚೆನ್ನಾಗಿರಲಿ, ಯಾರಲ್ಲೂ ಕೂಡ ಅನಾರೋಗ್ಯ ಬೇಡ. ಸರ್ವೇ ಸಂತು ನಿರಾಮಯಾಹ, ಎಲ್ಲರೂ ಕೂಡ ಯಾವುದೇ ಕಷ್ಟಗಳು ಇಲ್ಲದೆ ಇರುವಂತಿರಲಿ, ಅನಾರೋಗ್ಯ ಎಲ್ಲಿಯೂ ಕೂಡ ಬೇಡ. ಸರ್ವೇ ಭದ್ರಾಣಿ ಪಶ್ಯಂತು. ನೋಡಿ, ಮತ್ತೆ ಪ್ರಾರ್ಥನೆಯನ್ನ ನೋಡಿದ್ರೆ, ನನಗೆ ಕಾರ್ ಬೇಕು ಹೇ ಭಗವಂತ, ನನಗೆ ಸ್ಕೂಟರ್ ಬೇಕು ಭಗವಂತ, ಹೇ ದೇವರೇ ನನಗೆ ಮನೆ ಬೇಕು, ಇಷ್ಟೇ ಸಂಕುಚಿತವಾದ ಪ್ರಾರ್ಥನೆಯಲ್ಲ, ಒಂದು ದೊಡ್ಡ ದೃಷ್ಟಿಕೋನದ ಪ್ರಾರ್ಥನೆ. ಸರ್ವೇ ಭದ್ರಾಣಿ ಪಶ್ಯಂತು, ನಾವು ಎಲ್ಲರೂ ಕೂಡ ಒಳ್ಳೆಯದನ್ನೇ ನೋಡುವಂತಾಗಲಿ. ನೋಡಿ, ನಮ್ಮ ಜೀವನದಲ್ಲಿ ನಾವೆಲ್ಲೋ ಹೋಗ್ತಾ ಇರ್ತೀವಿ, ಯಾವುದೋ ಒಂದು ಕೆಟ್ಟ ದೃಶ್ಯವನ್ನು ನೋಡಿದ್ರೆ ನಮ್ಮ ಮನಸ್ಸಿನ ಮನಸ್ಸಿನ ಮೇಲೆ ಎಷ್ಟು ಪರಿಣಾಮ ಬೀಳುತ್ತೆ. ಇವತ್ತಿನ ಮಾಧ್ಯಮಗಳಲ್ಲಿ ಏನೇನೋ ತೋರಿಸ್ತಾ ಇರ್ತಾರೆ.
ಸೋಷಿಯಲ್ ಮೀಡಿಯಾದಲ್ಲಿ, ಮೊಬೈಲ್ ಫೋನ್ನಲ್ಲಿ ಎಲ್ಲರೂ ನೋಡ್ತಾ ಇರ್ತಾರೆ, ಒಳ್ಳೇದಿರೋದಕ್ಕಿಂತ ಕೆಟ್ಟದಿರುವಂಥದ್ದೇ ಜಾಸ್ತಿ. ಈ ಮಾ ಎಷ್ಟೋ ಒಂದು ಸೋಷಿಯಲ್ ಮೀಡಿಯಾದಲ್ಲಿ ಎಲ್ಲರ ದೃಷ್ಟಿಕೋನ ಅದರ ಕಡೆ ಹೋದಾಗ ನೆಗೆಟಿವಿಟಿ ನಮ್ಮ ಜೀವನದಲ್ಲಿ ಜಾಸ್ತಿ ಆಗ್ತಾ ಹೋಗುತ್ತೆ. ಆದ್ದರಿಂದ ಋಷಿಗಳು ನಮಗೆ ಪ್ರಾರ್ಥಿಸಕ್ಕೆ ಹೇಳ್ಕೊಡ್ತಾ ಇದ್ದಾರೆ, ಏನು, ಎಲ್ಲರ ದೃಷ್ಟಿ ಒಂದು ಸುಂದರವಾದ ಆಬ್ಜೆಕ್ಟ್ಸ್ ಮೇಲೆ, ಸಿಚುವೇಶನ್ಸ್ ಮೇಲೆ, ಪದಾರ್ಥಗಳ ಮೇಲೆ, ಸಂದರ್ಭಗಳ ಮೇಲೆ ಬೀಳಲಿ ಅನ್ನುವಂಥ ಪ್ರಾರ್ಥನೆ. ಸರ್ವೇ ಭದ್ರಾಣಿ ಪಶ್ಯಂತು. ನಾವು ಬೆಳಗ್ಗೆ ಕಣ್ಣು ಬಿಟ್ಟಾಗ ಮತ್ತು ರಾತ್ರಿ ಕಣ್ಣು ಮುಚ್ಚುವಾಗ ಈ ಇಡೀ ಒಂದು ದಿನದಲ್ಲಿ ಒಳ್ಳೆಯದನ್ನೇ ನೋಡುವಂತಾಗಲಿ. ನಾವು ಒಳ್ಳೆಯದನ್ನೇ ನೋಡ್ತಾ ಇರಬೇಕು ಅಂತ ಹೇಳಿದ್ರೆ ನಾವು ಜೀವನವನ್ನು ಒಳ್ಳೆ ರೀತಿಯಾಗಿ ಮಾಡ್ತಾ ಹೋಗಬೇಕು. ಆಗ ಎಲ್ಲರೂ ಕೂಡ ಒಳ್ಳೆ ರೀತಿಯ ಜೀವನ ಮಾಡಿದಾಗ ಎಲ್ಲರೂ ಕೂಡ ಒಳ್ಳೆಯದನ್ನೇ ನೋಡುವಂತಾಗತ್ತೆ. ಸರ್ವೇ ಭದ್ರಾಣಿ ಪಶ್ಯಂತು ಮಾ ಕಶ್ಚಿತ್ ದುಃಖ ಭಾಗ್ ಭವೇತ್. ಯಾರ ಜೀವನದಲ್ಲೂ ಕೂಡ ದುಃಖ ಬೇಡ. ನಾವು ಜೀವನವನ್ನ ನೋಡಿದ್ರೆ ಯಾರಿಗೂ ಕೂಡ ದುಃಖ ಇಷ್ಟ ಇಲ್ಲ. ಆದರೆ ನಾವು ಜೀವನವನ್ನ ಯಾವ ರೀತಿ ಮಾಡ್ತೀವಿ ಅಂತ ಹೇಳಿದ್ರೆ ನಾವೇ ಎಲ್ಲೋ ದುಃಖವನ್ನ ಹುಡುಕಿಕೊಂಡು ಹೋಗ್ತಾ ಇರುವಂತೆ ನಾವು ಜೀವನವನ್ನ ಮಾಡ್ತೀವಿ. ನಿಮಗೊಂದು ಪ್ರಶ್ನೆ ಬರ್ಬೋದು, ಇಲ್ಲಲ್ಲ, ನಾವು ಸುಖದ ಕಡೆನೇ ಹೋಗ್ತಾ ಇದ್ದೀವಿ. ಇಲ್ಲ, ಜೀವನವನ್ನ ಬಹಳ ಸೂಕ್ಷ್ಮ ದೃಷ್ಟಿಯಿಂದ ಪರೀಕ್ಷೆ ಮಾಡಿದಾಗ ನಮಗೆ ಗೊತ್ತಾಗುತ್ತೆ, ನಾವು ಮಾಡುವಂತಹ ಒಂದೊಂದು ಕಾರ್ಯ, ನಾವು ಮಾಡುವಂತಹ ಒಂದೊಂದು ಡಿಸಿಷನ್, ಒಂದೊಂದು ಚಾಯ್ಸ್ ಎಲ್ಲವೂ ಕೂಡ ಎಲ್ಲೋ ನಮ್ಮನ್ನ ದುಃಖದ ಕಡೆನೇ ಕರ್ಕೊಂಡು ಹೋಗ್ತಾ ಇದೆ. ನಾವು ಗುಲಾಬ್ ಜಾಮೂನನ್ನ ತಿನ್ನೋಣ ಅನ್ನುವಂಥ ಒಂದು ಸಂಕಲ್ಪವನ್ನು ಮಾಡ್ತೀವಿ. ಹೊರಗಡೆಯಿಂದ ನೋಡೋದಕ್ಕೆ ಹೌದು, ಬಹಳ ಸಂತೋಷವನ್ನ ಕೊಡುವಂತಹ ಒಂದು ಸ್ವೀಟಿನ ಕಡೆ, ಸಿಹಿ ತಿಂಡಿಯ ಕಡೆ ನಾವು ಹೋಗ್ತಾ ಇದ್ದೀವಿ, ಇದರಲ್ಲೇನು ತಪ್ಪಿದೆ ಅಂತ ಅನ್ನಿಸ್ಬಹುದು. ಆದರೆ ಪ್ರತಿದಿನ ಆ ಸಿಹಿ ತಿಂಡಿಯನ್ನ ತಿಂತಾ ಹೋದರೆ ಒಂದಲ್ಲ ಒಂದು ದಿನ ಎಲ್ಲ ಡಯಾಬಿಟೀಸ್ ಕಾಯಿಲೆ ಬರುತ್ತೆ. ಅದರಿಂದ ಕೊನೆಗೆ ಆಗುವಂಥದ್ದು ದುಃಖ. ಜೀವನದ ಓಡಾಟದಲ್ಲಿ ಎಲ್ಲೋ ನಾವು ಯುಕ್ತತೆಯಿಂದ, ಒಂದು ಯುಕ್ತಿಯಿಂದ ನಾವು ಚಾಯ್ಸ್ ಮಾಡಲಿಲ್ಲ ಅಂತ ಹೇಳಿದ್ರೆ ದುಃಖದ ಕಡೆನೇ ನಾವು ಹೋಗುವಂಥದ್ದು, ಕಾಂಪ್ಲಿಕೇಶನ್ಸ್ ಕಡೆ ನಾವು ಹೋಗುವಂಥದ್ದು. ಎಲ್ಲರಿಗೂ ಕೂಡ ಚಕ್ರವ್ಯೂಹದ ಒಳಗಡೆ ಹೋಗುವಂತಹ ಶಾಸ್ತ್ರ ಗೊತ್ತಿದೆ, ಅದರಿಂದ ಹೊರಗಡೆ ಬರುವಂತಹ ಶಾಸ್ತ್ರ ಯಾರೂ ಕೂಡ ಇನ್ನ ಕಲಿತಾ ಇಲ್ಲ. ಅದಕ್ಕೆ ಮೊದಲ ಹೆಜ್ಜೆ ಏನು ಅಂತ ಹೇಳಿದ್ರೆ ನಾವು ಪ್ರಾರ್ಥನೆ ಮಾಡ್ಕೊಳ್ಬೇಕು. ಹೇ ಭಗವಂತ, ನನ್ನ ಒಂದು ಪ್ರವೃತ್ತಿ ಯಾವ ರೀತಿ ಇರುತ್ತೆ ಅಂದರೆ ದುಃಖವನ್ನೇ ಆರಿಸ್ಕೊಂಡು ಹೋಗುವಂಥ ಪ್ರವೃತ್ತಿ ಜೀವನದಲ್ಲಿದೆ. ಬೇಡ, ನನ್ನ ಜೀವನದಲ್ಲೂ ದುಃಖ ಬೇಡ, ಯಾರ ಜೀವನದಲ್ಲೂ ದುಃಖ ಬೇಡ. ಸುಖಮಯವಾಗಿ ಜೀವನ ಮಾಡುವಂತೆ, ಪರಿಜ್ಞಾನ ಬರುವಂತೆ ನನಗೆ ಆಶೀರ್ವಾದ ಮಾಡು. ಈ ರೀತಿ ಜೀವನ ನಾವು ಮಾಡ್ತಾ ಹೋದಾಗ ಜೀವನ ಸುಂದರವಾಗಿರುತ್ತೆ, ಸುಖಮಯವಾಗಿರುತ್ತೆ. ಎಲ್ಲರೂ ಕೂಡ ಇದೊಂದು ರೂಢಿಸ್ಕೊಳ್ಬೇಕು. ಏನು? ಎಲ್ಲರಿಗೋಸ್ಕರ ಪ್ರಾರ್ಥನೆ ಮಾಡುವಂಥದ್ದು. ನಮ್ಮ ಪ್ರಾರ್ಥನೆ ಆಕಾಶದಂತೆ ವಿಶಾಲವಾಗಿರಬೇಕು. ಪ್ರಾರ್ಥನೆ ಎಷ್ಟು ದೊಡ್ಡದಾಗಿರಬೇಕು ಅಂತ ಹೇಳಿದ್ರೆ ಅದರಲ್ಲಿ ಎಲ್ಲರಿಗೋಸ್ಕರ ಪ್ರಾರ್ಥನೆ ಮಾಡ್ತಾ ಇರಬೇಕು. ಬರೀ ನಮಗೋಸ್ಕರ ಪ್ರಾರ್ಥನೆ ಮಾಡ್ಕೊಳ್ತಾ ಹೋದರೆ ಆಧ್ಯಾತ್ಮ ಜೀವನದಲ್ಲಿ ನಾವು ಮುಂದೆ ಹೋಗೋದಕ್ಕಾಗಲ್ಲ. ಅಹಂಕಾರ ಅನ್ನುವಂತಹ ಅಗ್ನಿಗೆ ಇನ್ನಷ್ಟು ತುಪ್ಪ ಸುರಿತಾ ಹೋದಂತೆ ನಮಗೋಸ್ಕರನೇ ಯಾವಾಗಲೂ ಪ್ರಾರ್ಥನೆ ಮಾಡ್ತಾ ಹೋದರೆ ಅದರಿಂದ ಏನು ಹೆಚ್ಚಾಗತ್ತೆ ಅಂದರೆ ನಮ್ಮ ಅಹಂಕಾರ ಹೆಚ್ಚಾಗ್ತಾ ಹೋಗುತ್ತೆ. ನನಗಿದಿರಲಿ, ನನಗಿದು ಬೇಕು, ನನಗದು ಬೇಕು, ನನಗಿದು ಬೇಕು. ನಾವು ಮಕ್ಕಳಂತೆ ಹಠ ಮಾಡಿದಾಗ ಆಗುತ್ತೆ. ಇದು ಬೇಕು, ಅದು ಬೇಕು, ಇದು ಬೇಕು, ಅದು ಬೇಕು, ಒಂದಾದ್ಮೇಲೆ ಒಂದು ಆಸೆಗಳು, ಅದಕ್ಕೋಸ್ಕರ ಪ್ರಾರ್ಥನೆಗಳು. ಇದರಿಂದ ಕೊನೆಗೆ ಜೀವನದಲ್ಲಿ ದುಃಖವೇ ಉಂಟಾಗುವಂಥದ್ದು. ಆಧ್ಯಾತ್ಮ ಜೀವನದಲ್ಲಿ ಹೇಗೆ ಪ್ರಾರ್ಥಿಸಬೇಕು ಅಂತ ಹೇಳಿದ್ರೆ ಎಲ್ಲರಿಗೋಸ್ಕರ ಪ್ರಾರ್ಥನೆ ಮಾಡುವಂಥದ್ದು. ಅದು ಯೂನಿವರ್ಸಲ್ ಪ್ರೇಯರ್ ಆಗುತ್ತೆ. ಇದರಿಂದ ಸಂತೋಷ ಉಂಟಾಗುತ್ತೆ, ಎಲ್ಲ ಹೃದಯದ ತಂಪಾಗಿರುತ್ತೆ. ಇದೇ ರೀತಿ ವೇದಗಳಲ್ಲಿ, ನಮ್ಮ ಪರಂಪರೆಯಲ್ಲಿ ಹತ್ತು ಹಲವಾರು ಶಾಂತಿ ಮಂತ್ರಗಳಿದೆ, ಹತ್ತು ಹಲವಾರು ಪ್ರಾರ್ಥನೆಗಳಿದೆ, ಎಲ್ಲರಿಗೋಸ್ಕರ ಮಾಡುವಂತಹ ಪ್ರಾರ್ಥನೆಗಳು. ಇನ್ನೊಂದು ಪ್ರಾರ್ಥನೆ ಯಾವುದು ಅಂತ ಹೇಳಿದ್ರೆ, ಓಂ ಭದ್ರಂಕರ್ಣೇಭಿಃ ಶೃಣುಯಾಮ ದೇವಾಹ. ಹೇ ಭಗವಂತ, ನನ್ನ ಎರಡು ಕಿವಿಗಳಿಂದ ಪ್ರತಿ ಕ್ಷಣವೂ ಕೂಡ ಒಳ್ಳೆಯದನ್ನೇ ಕೇಳಿಸ್ಕೊಂತಾಗ್ಲಿ. ನೋಡಿ, ಕಣ್ಣನ್ನು ನಾವು ಮುಚ್ಕೊಳ್ಬೋದು, ಆದರೆ ಕಿವಿಯನ್ನು ಮುಚ್ಚುವಂಥದ್ದು ಸ್ವಲ್ಪ ಕಷ್ಟ. ಪ್ರತಿನಿತ್ಯವೂ ಕೂಡ ಎಲ್ಲ ಕಡೆ ಓಡಾಡ್ತಾ ಇರ್ತೀವಿ. ಮಾಧ್ಯಮಗಳಿಂದ, ಸೋಷಿಯಲ್ ಮೀಡಿಯಮ್ಮಿಂದ ಇನ್ಫಾರ್ಮೇಷನ್ ಯಾವುದೇ ಕೂಡ ಒಂದು ಫಿಲ್ಟರ್ ಇಲ್ಲದೆ ನಮ್ಮೊಳಗಡೆ ಬರ್ತಾ ಇದೆ. ಈ ರೀತಿ ಫಿಲ್ಟರ್ ಇಲ್ಲದೆ ಒಳಗಡೆ ಎಲ್ಲವೂ ಕೂಡ ಬರ್ತಾ ಹೋದಾಗ ನಮ್ಮಲ್ಲಿ ನೆಗೆಟಿವಿಟಿ ಜಾಸ್ತಿ ಆಗ್ತಾ ಹೋಗುತ್ತೆ. ಸರಳವಾದ ಅನುಭವದಿಂದ ನೀವು ಇದನ್ನು ನೋಡ್ಕೊಳ್ಬಹುದು. ಯಾವುದೇ ಒಂದು ಒಂದು ಡಿಸಿಪ್ಲಿನ್ ಇಲ್ಲದೆ ಏನನ್ನಾದರೂ ತಿಂತಾ ಹೋದರೆ ಒಂದಾದ್ಮೇಲೆ ಒಂದು ನಮ್ಮ ಆರೋಗ್ಯ ಕೆಡುತ್ತೆ. ಅದೇ ರೀತಿ ಕಣ್ಗಳಿಂದ, ಕಿವಿಗಳಿಂದ ಒಂದು ಫಿಲ್ಟರ್ ಇಲ್ಲದೆ ಎಲ್ಲವನ್ನೂ ಕೂಡ ಒಳಗಡೆ ತಗೊಳ್ತಾ ಹೋದರೆ ನಮ್ಮ ಜೀವನ ನೆಗೆಟಿವಿಟಿ ಆಗುತ್ತೆ. ಆದ್ದರಿಂದ ಈ ಪ್ರಾರ್ಥನೆಯನ್ನು ನೆನ್ಪಿಟ್ಕೊಳ್ಳಿ. ಸರ್ವೇ ಭವಂತು ಸುಖಿನಃ, ಎಲ್ಲರೂ ಸುಖವಾಗಿರಲಿ. ಸರ್ವೇ ಸಂತು ನಿರಾಮಯಾಃ, ಎಲ್ಲರೂ ಕೂಡ ಯಾವುದೇ ಕಾಯಿಲೆ ಅನುಭವ ಇಲ್ಲದೆ ಆರೋಗ್ಯಕರವಾಗಿರಲಿ. ಸರ್ವೇ ಭದ್ರಾಣಿ ಪಶ್ಯಂತು, ಎಲ್ಲರೂ ಕೂಡ ಒಳ್ಳೆಯದನ್ನೇ ನೋಡೋಣ. ನಮ್ಮ ಜೀವನದಲ್ಲಿ ದುಃಖ ಇರುವಂತೆ ಬೇಡ. ಎಲ್ಲರ ಜೀವನದಲ್ಲೂ ಶಾಂತಿ, ಪ್ರಶಾಂತಿ, ಶಾಂತಿ ಮತ್ತೆ ಮತ್ತೆ ಇರಲಿ ಅನ್ನುವಂಥ ಪ್ರಾರ್ಥನೆ. ಹರಿ ಓಂ.